ಇನ್ನು ಮತ್ತೊಂದು ಕಡೆ ಡಿಸಿಎಂ ಡಿಕೆಶಿ ಆಯ್ತು, ಈಗ ಸಿಎಂ ಮುಂದೆ ಮುನಿರತ್ನ ಬಂದಿದ್ದಾರೆ. ವೇದಿಕೆಯಲ್ಲೇ ಗನ್ಮ್ಯಾನ್ ಕೊಡಿ ಅಂತ ಶಾಸಕ ಮುನಿರತ್ನ ಬೇಡಿಕೆ ಇಟ್ಟಿದ್ದಾರೆ. ಕನಕ ನಡೆನುಡಿ ಉತ್ಸವದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಮುನಿರತ್ನ ಬೇಡಿಕೆ ಇಟ್ಟಿದ್ದಾರೆ. ಅಣ್ಣ ನನಗೆ ಭದ್ರತೆ ಕೊಡಿ ಅಂತ ಆರ್ ಆರ್ ನಗರ ಶಾಸಕ ಕೇಳಿಕೊಂಡಿದ್ದಾರೆ. ಚುನಾವಣಾ ಪ್ರಚಾರದ ವೇಳೆ ನನ್ನ ಮೇಲೆ ಮೊಟ್ಟೆ ಎಸೆದಿದ್ದಾರೆ, ಹಲ್ಲೆಗೆ ಪ್ರಯತ್ನ ಕೂಡ ಆಗಿದೆ ಅಂತ ಅಳಲು ತೋಡ್ಕೊಂಡಿದ್ದಾರೆ. ಅನೇಕ ಸಲ ನಿಮ್ಮ ಕಚೇರಿಗೆ ಬಂದು ಬೇಡಿಕೆ ಇಟ್ಟಿದ್ದೀನಿ, ದಯಮಾಡಿ ನನಗೆ ಭದ್ರತೆ ಕೊಡಿ ಅಂತ ಮುನಿರತ್ನ ಕೇಳಿಕೊಂಡಿದ್ದಾರೆ. ವೇದಿಕೆಯಲ್ಲೇ ಸಿಎಂ ಸಿದ್ದರಾಮಯ್ಯಗೆ ಮುನಿರತ್ನ ಮನವಿ ಮಾಡಿದ್ದಾರೆ.
ನಾನು ಎಲ್ಲೂ ಓಡಾಡಬಾರ್ದು ಹೇಳಿ ಬಾ ಓಡಾಡಬಾರ್ದು ಅಂತೇಳಿ ನನಗೆ ಗನ್ಮ್ಯಾನ್ಗಳನ್ನು ಕೊಟ್ಟಿಲ್ಲ ಅಣ್ಣ. ಗನ್ಮ್ಯಾನ್ ಕೊಟ್ಟರೆ ಇವನ್ನೆಲ್ಲ ನಾವು ಓಡಾಡ್ತಾನೆ, ಗನ್ಮ್ಯಾನ್ ಕೊಟ್ಟಿಲ್ಲ ಅಂದರೆ ಮನೇಲಿರ್ತಾನೆ, ನಾವು ಅಲ್ಲಲ್ಲಿ ಮೊಟ್ಟೆಲಿ ಹೊಡಿಬೋದು, ಕಲ್ಲಲ್ಲಿ ಹೊಡಿಬೋದು, ಮಸಿ ಬಳಿಬೋದು ಅಂತ ನನ್ನನ್ನು ಮನೇಲಿ ಕುಂತ್ಕೊಂಡ್ಲಿ ಅಂತ ಮಾಡ್ತಾ ಇದ್ದಾರಣ್ಣ. ಗನ್ಮ್ಯಾನ್ ಕೊಟ್ಟು ನನಗೆ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡೋಣ. ಇದು ಪ್ರಜಾಪ್ರಭುತ್ವ ದೇಶ, ಒಂದು ಶಾಸಕನ ಹಕ್ಕನ್ನು ಕಸ್ಕೊಳ್ಳೋದು ಬೇಡ ಅಣ್ಣ. ನಾನು ತಮಗೂ ಮನವಿ ಕೊಟ್ಟಿದ್ದೀನಿ, ಕೋರ್ಟ್ಗೂ ಹೋಗಿದ್ದೀನಿ, ಭಾಳಷ್ಟು ನೊಂದಿದ್ದೀನಿ. ಈ ನೊಂದಂಥ ಒಬ್ಬ ಶಾಸಕನಿಗೆ ಸಹಾಯ ಮಾಡ್ತೀರಿ ಅಂತ ನಾನು ಭಾವಿಸ್ತೀನಣ್ಣ.
ಇನ್ನು ಇದರ ಬಗ್ಗೆ ಸಿದ್ದರಾಮಯ್ಯ ಮಾತಾಡಿ ತಿರುಗೇಟು ಕೊಟ್ಟಿದ್ದಾರೆ. ಮುನಿರತ್ನ ಬೇಡಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೊದಲು ಮುನಿರತ್ನ ಒಳ್ಳೆಯವನಾಗಿದ್ದ, ಈಗ ಈ ರೀತಿಯಾಗಿದ್ದಾನೆ, ಸಹವಾಸದಿಂದ ಮುನಿರತ್ನ ಹೀಗಾಗಿದ್ದಾನೆ ಅಂದಿದ್ದಾರೆ ಸಿದ್ದರಾಮಯ್ಯ ಅವರು.
ಹೋಗಿ ಹೋಗಿ ನಮ್ಮ ಜೊತೆ ಇದ್ದವನು ಅಲ್ಲೋಗಿ ಸೇರ್ಕೊಂಡ್ಬಿಟ್ಟಿದ್ಯಾ? ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಪಾಪ ಒಳ್ಳೆಯವನಾಗಿದ್ದ.
ಈಗಲೂ ಒಳ್ಳೆಯವರೇ ಸರ್, ಈಗಲೂ ಒಳ್ಳೆಯವರೇ.
ಈಗ ಒಳ್ಳೆಯವನ ಒಳ್ಳೆಯವನೇ, ಆದರೆ ಅವರ ಪಕ್ಷ ಇದೆಯಲ್ಲ, ಅಸಮಾನತೆಯನ್ನು ತೊಡೆದಾಕ ಅಂತ ಪಕ್ಷ ಅಲ್ಲ. ಎರಡ್ ಸಾವಿರದ ಹದಿಮೂ ಹದಿಮೂರರಿಂದ ಹದಿನೆಂಟರವರೆಗೆ ನಾ ಹೇಳ್ದಾಗೆಲ್ಲ ಕೇಳ್ತಿದ್ದ, ನಾನು ಸಹಾಯ ಮಾಡಿದ್ದೆ ಅಲ್ವೇನಯ್ಯ? ಹೇಳು, ಅದು ಹೇಳಲೇ ಇಲ್ಲ ನೀನು. ಈಗ ನಾನು ಹೇಳ್ಕೊಂಡೆ ಹೊರತು ನನ್ ಸಹಾಯ ಮಾಡಿದ್ರು ಅಂತ ಹೇಳಲೇ ಇಲ್ಲ. ಇವನು ಸೋಮಶೇಖರ, ಬೈರತಿ ಬಸವರಾಜ, ಇವ್ರು ಮೂರು ಜನ ಬರೋರು, ಇಬ್ರು ಮೂರು ಜನ ಕೆಲಸ ಮಾಡಿಸ್ಕೊಂಡು ಹೊಟ್ಟೋಗ್ಬಿಡೋರು. ಸಾವಿರಾರು ಕೋಟಿ ರೂಪಾಯಿ ಕೆಲಸ ಗೊತ್ತಾಯ್ತಾ ನಿನ್ಗೆ? ಮತ್ತೆ ಅದು ಹೇಳೋದು ಹೇಳ ಹೇಳೇ ಇಲ್ಲ ಅವನು. ಏ ಕೂತ್ಕೋ ಕೂತ್ಕೋ ತಮ್ಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.